ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಏನೂ ಪ್ರೊವೈಡ್ ಮಾಡೋದಿಲ್ಲ ನಾನು. ಕಲಿಬೇಕು ಅನ್ನೋರು ನಂದು ಈ ನಾಲ್ಕನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಕಲಿತ್ರೆ ಮಾರ್ಕೆಟ್ ಈಸಿ ಆಗುತ್ತೆ. ಆ್ಯಂಡ್ ನಾನು ಕೂಡ ಕಲಿಸ್ತಾ ಇರೋದು Fibonacci with price action, very easy to trade, very easy to understand, ಓಕೆನಾ? ಸೊ ಇವತ್ತು ಕೂಡ ಮಾರ್ಕೆಟಲ್ಲಿ ನಾನು ಬೆಳಿಗ್ಗೆ ಟ್ರ್ಯಾಪ್ ಆಗಿದೆ. ಟ್ರ್ಯಾಪ್ ಆದರೂ ಕೂಡ ನಾನು ಮಾರ್ಕೆಟಲ್ಲಿ ಕಂಪ್ಲೀಟ್ನ ಪ್ರಾಫಿಟ್ ಕವರ್ ಮಾ ಲಾಸ್ನ ಕವರ್ ಮಾಡಿ ಪ್ರಾಫಿಟ್ ಮಾಡಿದ್ದೀನಿ. That is the thing. ನಿಮಗೆ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ನೀವು ಕೂಡ ಅದನ್ನು ಮಾಡ್ತಾ ಹೋಗ್ತೀರಾ, ಓಕೆನಾ? ಸೊ ಇವತ್ತಿಂದು ನಂದು ಪ್ರಾಫಿಟ್ ಆರ್ ಲಾಸ್ ಹೇಳೋದಾದರೆ ಆಲ್ಮೋಸ್ಟ್ ನಿಮಗೆ ಸೇಮ್ ಕಾಣಿಸ್ತಾ ಇರ್ಬೋದು. ಅದರಲ್ಲಿ ನನಗೆ ಗೊತ್ತಿರೋಂಗು ಒಂದು ಐದು ಅರ್ಧ ಐದಾರು ಸಾವಿರ ರೂಪಾಯಿಗಿಂತ ಜಾಸ್ತಿನೇ ಇವತ್ತು ನಂದು ಬ್ರೋಕರೇಜ್ ಹೋಗುತ್ತೆ. Because quantity ಸ್ವಲ್ಪ ವೇರಿಯೇಷನ್ ಮಾಡ್ಕೊಂಡು ಟ್ರೇಡ್ ಮಾಡಿದ್ದೀನಿ ಲಾಸ್ಗಳನ್ನ ಕವರ್ ಮಾಡಲಿಕ್ಕೆ. ತುಂಬ ಟ್ರೇಡ್ಸ್ ಆಗಿದೆ, ಓವರ್ ಟ್ರೇಡಿಂಗ್ ಕೂಡ ಆಗಿದೆ, ಇಲ್ಲ ಅಂತ ಹೇಳೋದಿಲ್ಲ. But the end I am in profit, that's important, ಓಕೆನಾ? So let refresh it, because ತುಂಬ ಜನ ರಿಫ್ರೆಶ್ಮೆಂಟ್ ಕೇಳ್ತೀರಾ, ನೋಡಿ ಬೇಕಿದ್ರೆ ರಿಫ್ರೆಶ್ ಮಾಡೋದ್ರಿಂದ ಏನು ಕಳ್ಕೊಳ್ಳಲ್ಲ. ಸೊ ರಿಫ್ರೆಶ್ ಮಾಡಿದರೂ ಅದೇ ಕಾಣಿಸ್ತಿದೆ, ರಿಫ್ರೆಶ್ ಮಾಡಿಲ್ಲ ಅಂದರೂ ಅದೇ ಕಾಣಿಸುತ್ತೆ, ಓಕೆನಾ? ಲೈಕ್ ಇವತ್ತಿಂದು ಮಾರ್ಕೆಟ್ ಟ್ರಿಕ್ಕಿ ಎಲ್ಲಿತ್ತು, ಮಾರ್ಕೆಟಲ್ಲಿ ಎಲ್ಲಿ ಟ್ರೇಡ್ ಮಾಡ್ಬೋದಿತ್ತು, ಹೇಗೆ ಈಸಿ ಇತ್ತು, ಇವಾಗ ಪ್ರೆಸೆಂಟ್ ಕಂಡೀಷನ್ ಮಾರ್ಕೆಟ್ ಸಿನಾರಿಯೋ ಏನಿದೆ, ಇಷ್ಟನ್ನು ನಾನು ನಿಮಗೆ ಇವಾಗ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಲೈಕ್ ಸ್ಟೂಡೆಂಟ್ಸ್ಗೆ ನಾನು ಏನು ಗೈಡ್ ಮಾಡಿದ್ದೆ, ಓಕೆ, ಎಲ್ಲರೂ ಯುಗ ಯುಗಾದಿ ಹಬ್ಬನ ತುಂಬ ಚೆನ್ನಾಗಿ ಆಚರಿಸಿರಾ ಅಂದ್ಕೊಳ್ತೀನಿ. ಸ್ಟೂಡೆಂಟ್ಸ್ ಏನು ಗೈಡ್ ಮಾಡಿದ್ದೆ, that's important here, ಓಕೆನಾ? ಸೊ ಕ್ಲಿಯರ್ ಕಟ್ಟಾಗಿ ನಾನು ಸ್ಟೂಡೆಂಟ್ಸ್ಗೆ ಗೈಡ್ ಮಾಡಿದ್ದೆ, ಮಾರ್ಕೆಟ್ ಏನಾದರೂ ಫ್ಲಾಟಿಶ್ ಓಪನ್ ಆದರೆ, ಲೈಕ್ ಫ್ಲಾಟಿಶ್ ಓಪನ್ ಆದರೆ ನಮಗೆ ಎಕ್ಸಾಕ್ಟಾಗಿ this is the level, very important level in the market. ಇದರಿಂದ ಲೈಕ್ ಕೆಳಗಡೆಗೆ ಬ್ರೇಕ್ ಡೌನ್ ಆದರೆ will go for selling side trade, ಇದರಿಂದ ಮೇಲೆ ಹೋದರೆ ಅಪ್ ಸೈಡ್ ಹೋಗೋಣ, because market is a deciding zone ಅಂತ, ಓಕೆನಾ? ಸೊ ಬೆಳಗ್ಗೆನೇ ಮಾರ್ಕೆಟ್ ಏನು ಮಾಡ್ತು, ಕೆಳಗಡೆನೇ ಓಪನ್ ಆಯಿತು. ವಿತಿನ್ ಫಿಫ್ಟೀನ್ ಟು ಫಿಫ್ಟೀನ್ ಮಿನಿಟ್ಸಲ್ಲಿ ಇಷ್ಟು ದೂರ ಟ್ರಾವೆಲ್ ಮಾಡಿದೆ ಅಂದಾಗ it's very difficult to trade, wait ಮಾಡಬೇಕು ಮಾರ್ಕೆಟ್ ಏನು ಮಾಡುತ್ತೆ ಅಂತ. ಸೊ ಅದೇ ರೀಸನ್ಗೆ ನಾನು ಕೂಡ ಲೈಕ್ ಮಾರ್ಕೆಟಲ್ಲಿ ಈ ವೆಯ್ಟ್ ಮಾಡ್ತಾಯಿದ್ದೆ. ಲೈಕ್ ಮಾರ್ಕೆಟ್ ಶಾರ್ಪ್ ಬೈಯಿಂಗ್ ಹೋಗಿತ್ತು, ನಾನು ಟ್ರ್ಯಾಪ್ ಆಗಿದ್ದೆ ಎಲ್ಲಿ ಅಂದರೆ I just expected market ಇಲ್ಲಿಂದ ಫಸ್ಟ್ ಪುಲ್ ಬ್ಯಾಕ್ ತೊಗೊಂಡು market will give a breakout, up ಸೈಡ್ಗೆ ಒಂದು ಬ್ರೇಕ್ಔಟ್ನ ಕೊಡೋ ಚಾನ್ಸಸ್ ಇದೆ ಅಂತ ನಾನು ತೊಗೊಂಡೆ ಟ್ರೇಡ್ನ. ಬಟ್ ಮಾರ್ಕೆಟ್ ಏನು ಮಾಡ್ತು, ಇಮ್ಮಿಡಿಯೇಟಾಗಿ ಶಾರ್ಪ್ ಸೆಲ್ಲಿಂಗ್ ಬಂತು. I just took a loss. ಮತ್ತೆ ನಾನು ಸೆಕೆಂಡು ಇಲ್ಲೂ ಕೂಡ ಅಗೇನ್ ಟ್ರೇಡ್ ತೊಗೊಂಡೆ ನಾನು, because expected ಇತ್ತು ಮಾರ್ಕೆಟ್ ಕಂಟಿನ್ಯೂಸ್ ಡೌನ್ ಸೈಡ್ ಬಂದಿದೆ, ಮೇ ಬಿ ಒಂದು ಅಪ್ ಸೈಡ್ ಹೋಗೋ ಚಾನ್ಸಸ್ ಇದೆ, ಲೈಕ್ ನೋಡೋಣ ಅಷ್ಟು ಕಾಸ್ಟ್ ಟು ಕಾಸ್ಟ್ ಕವರ್ ಆಗೋಣ ಅಂತ. ಬಟ್ ಈ ಕ್ಯಾಂಡಲಲ್ಲಿ ಆಲ್ಮೋಸ್ಟ್ ಅರ್ಧಕ್ಕೆ ಬರೋಷ್ಟಲ್ಲಿ I took very good loss and I covered every like loss ತೊಗೊಂಡು ಎಕ್ಸಿಟ್ ಆದೆ. ಬಟ್ ನಂದು ಪ್ರೀವಿಯಸ್ ಮೈಂಡ್ಸೆಟ್ ಏನು, ಮಾರ್ಕೆಟ್ ಇದರಿಂದ ಕೆಳಗಡೆ ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ again market will go sharp selling. Then I started taking a put side trades. Put side ಟ್ರೇಡಲ್ಲಿ almost ಲಾಸ್ನು cover ಮಾಡಿದ್ದೆ. ಕಾಲ್ ಸೈಡ್ ಟ್ರೇಡ್ಗಳನ್ನ ಎಕ್ಸಾಕ್ಟಾಗಿ ಇಲ್ಲಿ ಬಂದಾಗ ಒಂದು ಕಾಲ್ ಸೈಡ್ ಟ್ರೇಡ್ ಮಾಡಿದೆ. ರೀಸನ್ ಇಷ್ಟೇ, ವೆಯ್ಟ್ ಮಾಡ್ತಾ ಇದ್ದೆ ಮಾರ್ಕೆಟು ನಮ್ಮ ಲೆವೆಲ್ ತನಕ ಪುಲ್ ಬ್ಯಾಕ್ ಕೊಟ್ಟರೆ will go for ಎಕ್ಸಾಕ್ಟಾಗಿ ಸೆಲ್ಲಿಂಗ್ ಸೈಡ್ಗೆ ಹೋಗೋಣ, ಪುಲ್ ಬ್ಯಾಕ್ ಕೊಡೋದು ಇಂಪಾರ್ಟೆಂಟ್ ಇದೆ ಮಾರ್ಕೆಟಲ್ಲಿ, let market give a pull back ಅಂತ. ಸೊ ಇಲ್ಲಿ ಮಾರ್ಕೆಟ್ ಪುಲ್ ಬ್ಯಾಕ್ ಕೊಟ್ಟಿಲ್ಲ, ಮಾರ್ಕೆಟು ಇಲ್ಲೂ ಪುಲ್ ಬ್ಯಾಕ್ ಕೊಡಲಿಲ್ಲ. ಸೊ ಈಗ ಎಕ್ಸ್ಪೆಕ್ಟೆಡ್ ಇತ್ತು ಮಾರ್ಕೆಟ್ ಎಕ್ಸಾಕ್ಟಾಗಿ ಈ ಲೆವೆಲಿಗೆ ಬ ಇಲ್ಲಿ ಬಂದಾಗ ಟ್ರೇಡ್ ಮಾಡ್ಬೇಕಾದ್ರೆ ಅನ್ನಿಸ್ತಿತ್ತು. ಸೊ ಮಾರ್ಕೆಟಲ್ಲಿ ಪುಲ್ ಬ್ಯಾಕ್ಸ್ ಬಂದಿಲ್ಲ, ಒಂದು ಪುಲ್ ಬ್ಯಾಕ್ ಅಂತೂ ಬರುತ್ತೆ ಮಾರ್ಕೆಟಲ್ಲಿ ಅಗೇನ್ ರೆಸಿಸ್ಟೆನ್ಸ್ ಹಿಟ್ ಮಾಡಿ ಕೆಳಗಡೆ ಬರಲಿಕ್ಕೆ ಅಂತ. ಸೊ ಸೇಮ್ ವೇ ನಾನು ಇಲ್ಲಿ ಪುಲ್ ಬ್ಯಾಕಲ್ಲಿ ಟ್ರೇಡ್ ಎತ್ಕೊಂಡಿನಿ. ನೀವೇನು ಅಲ್ಲಿ ನೋಡ್ತಾ ಇರೋ ಒಂದು big amount seventy two thousand ಆ ಪುಲ್ ಬ್ಯಾಕಲ್ಲಿ ಎತ್ಕೊಂಡಿರೋದು. ಸೊ ಇದರಲ್ಲಿ I just covered everything plus made it profit, ಓಕೆನಾ. ಬೆಳಗ್ಗೆ ಲಾಸ್ ಕೂಡ ಆಗಿತ್ತೆ, ಇಲ್ಲ ಅಂತ ಹೇಳೋದಿಲ್ಲ. ಲಾಸ್ಟ್ ವೀಕಲ್ಲಿ ನಾನು ಟ್ರೇಡ್ಸ್ ಮಾಡಿರಲ್ಲ, ಹಾಗಾಗಿ ಸ್ವಲ್ಪ ಕ್ವಾಂಟಿಟಿನ ಹೈ ಮಾಡ್ಕೊಂಡು ಟ್ರೇಡ್ ಮಾಡಿದೆ ಇವತ್ತು. ಹಾಗಾಗಿ ನಿಮಗೆ ಸ ಲಾಸಸ್ ಜಾಸ್ತಿ ಕಾಣಿಸ್ತಿದೆ ಅಷ್ಟೇ. ಕ್ವಾಂಟಿಟಿ ನಾನು ರೆಗ್ಯುಲರ್ ಮತ್ತು ನಾಳೆಯಿಂದ ನಾರ್ಮಲ್ ಕ್ವಾಂಟಿಟಿನೇ ಟ್ರೇಡ್ ಮಾಡ್ತೀನಿ. ಯೂಶಲಿ ನಾನು ಅಬ್ಸರ್ವ್ ಮಾಡಿದ್ದೀನಿ, ನಾನು ಯಾವ ಕ್ವಾಂಟಿಟಿ ಹೈ ಮಾಡ್ಕೊಂಡಿರ್ತೀನಿ I took a loss, ಓಕೆನಾ. ಸೊ ಏನಕ್ಕೆ ಅನ್ನೋದನ್ನು ನಿಮಗೆ ಗೈಡ್ ಮಾಡ್ತೀನಿ ನೋಡಿ. ಇಲ್ಲಿ ಒಂದು, ನೀವು ರೆಗ್ಯುಲರ್ ಕ್ವಾಂಟಿಟಿನ ಟ್ರೇಡ್ ಮಾಡಬೇಕಾದ್ರೆ ಭಯ, ಫಿಯರ್ ಕಡಿಮೆ ಇರುತ್ತೆ, ಫಿಯರ್ ಫ್ಯಾಕ್ಟ್ರು ತುಂಬ ಕಡಿಮೆ ಇರುತ್ತೆ. ಸೆಕೆಂಡು, ಲೈಕ್ ಈ ಥರ ಓವರ್ ಕಾನ್ಫಿಡೆನ್ಸ್ ಆಗಿ ತೊಗೊಳ್ಳೋ ಟ್ರೇಡ್ಸ್ಗಳಲ್ಲಿ ಕ್ವಾಂಟಿಟಿ ಹೈ ಇದ್ದರೆ you always fail in that, ಓಕೆನಾ. ಸೊ ಎರಡೂ ನನಗೆ ಅರ್ಥ ಆಗಿದೆ. ಸೊ ಅದೇ ರೀಸನ್ಗೆ ನಾನು ಕೂಡ ಕಂಟ್ರೋಲ್ ಮಾಡಿಕೊಂಡೇ ಟ್ರೇಡ್ ಮಾಡ್ತಿದ್ದೆ. That's okay. ಮೂರ್ನಾಲ್ಕು ದಿನ ಟ್ರೇಡ್ ಆಗಿಲ್ಲ ಅಂತ ತೊಗೊಂಡೆ, that's okay, I made it. Finally ಪ್ರಾಫಿಟಿಗೆ ಬಂದು ಕ್ಲೋಸ್ ಮಾಡಿದ್ದೇನೆ, that's important here. ಪ್ರಾಫಿಟಿಗೆ ಬಂದು ಕ್ಲೋಸ್ ಮಾಡೋದು ಮಾರ್ಕೆಟಲ್ಲಿ ತುಂಬಾ ಇಂಪಾರ್ಟೆಂಟ್ ಹೊರತು ನೀವು ಲಾಸಲ್ಲಿ ಕ್ಲೋಸ್ ಮಾಡೋದಲ್ಲ. ಮಾರ್ಕೆಟ್ ಏನಕ್ಕೆ ಇಲ್ಲಿಂದ ರೆಸಿಸ್ಟೆನ್ಸ್ ಹಿಟ್ ಮಾಡ್ಕೊಂಡು ಕೆಳಗಡೆ ಬರ್ತಾ ಇದೆ, that's a very important question ನಿಮ್ಮ ಮೈಂಡಲ್ಲಿ ಬರಬೇಕು. Because market ಇಷ್ಟು ದೂರದಿಂದ ಟ್ರಾವೆಲ್ ಮಾಡಿದೆ ವಿತೌಟ್ ನಿಮಗೆ ಏನೇ ಯಾವುದೇ ಥರದ ರಿಟ್ರೇಸ್ಮೆಂಟ್ಗಳನ್ನ ಕೊಡ್ದಲೇ ಟ್ರಾವೆಲ್ ಮಾಡ್ತಿದೆ. ಸೊ ಯಾವುದೇ ಥರದ ರಿಟ್ರೇಸ್ಮೆಂಟ್ಗಳನ್ನ ಕೊಡ್ದಲೇ ಟ್ರಾವೆಲ್ ಮಾಡ್ತಿದೆ ಅಂದಾಗ it's always difficult, ಓಕೆನಾ. ಸೊ ಆಲ್ವೇಸ್ ಡಿಫಿಕಲ್ಟು ನಿಮಗೆ ಇಲ್ಲಿಂದ ಮಾರ್ಕೆಟು ಮತ್ತೆ ಮೇಲೆ ಹೋಗುತ್ತೆ ಅನ್ನೋದನ್ನು ಇದು ಮಾಡೋದು. ಸೊ ಅದೇ ರೀಸನ್ಗೆ ನೋಡಿ, ನಾನು ಎಕ್ಸಿಟ್ ಆದಮೇಲೆ ಮಾರ್ಕೆಟಲ್ಲಿ ಎಷ್ಟು ಶಾರ್ಪ್ ಸೆಲ್ಲಿಂಗ್ ಬರ್ತಾಯಿದೆ. ಸೊ ನಂದು ಲಾಸ್ ಕವರ್ ಆಗಿರಲ್ಲ ಅಂದರೆ ನಾನು ಇಲ್ಲಿಂದಲೇ ಮತ್ತೆ ಒಂದು ಟ್ರೇಡ್ ಈಸಿಯಾಗಿ ಎತ್ಕೊಳ್ತಿದ್ದೆ, ಓಕೆನಾ. ವೆರಿ ಈಸಿಯಾಗಿ ಎತ್ಕೊಳ್ತಿದ್ದೆ. ಇಲ್ಲಿ ತನಕ ವೆಯ್ಟ್ ಮಾಡಿದ್ರು ನಿಮಗೆ ಈಸಿಯಾಗಿ ಟ್ರೇಡ್ ಸಿಗ್ತಿತ್ತು. ಆ್ಯಂಡ್ ತುಂಬ ಜನ ಸ್ಟೂಡೆಂಟ್ಸ್ಗಳ ಮೆಸೇಜ್ಗಳನ್ನ ನೋಡಿದ್ದೀನಿ, ನಿಮ್ಗೆ ಯಾರಿಗೂ ರಿಪ್ಲೈ ಮಾಡಿಲ್ಲ, because ನಂದೇನೆ ನಾನು ಕವರ್ ಮಾಡೋದ್ರಲ್ಲಿ ಬಿಸಿ ಇದೆ ಹಾಗಾಗಿನೇ. ಸೊ ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ನಿಮ್ಗೆ ಎಲ್ರಿಗೂ ರಿಪ್ಲೈ ಮಾಡ್ತೀನಿ, don't worry, ಓಕೆನಾ. ಸೊ ಇದಾಗಿತ್ತು ಇವತ್ತಿನ ಮಾರ್ಕೆಟು. ನಾಳೆ ಥಿಂಗ್ಸ್ ಏನಿದೆ ಅನ್ನೋದನ್ನು ಸ್ಟೂಡೆಂಟ್ಸ್ಗಳಿಗೆ ಆಲ್ಮೋಸ್ಟ್ ಮೂರುವರೆಗೆ ಅಪ್ಡೇಟ್ ಕೂಡ ಹಾಕ್ತೀನಿ. ಆ ಮೂರುವರೆ ಅಪ್ಡೇಟಲ್ಲಿ ಎಲ್ಲದನ್ನು ಅವ್ರಿಗೆ ಗೈಡೆನ್ಸ್ ಕೂಡ ಮಾಡಿರ್ತೀನಿ. ಸೊ ನೀವು ಕೂಡ ಅಷ್ಟೇ ಕಲಿಬೇಕು ಅನ್ನೋರು ನಾಲ್ಕನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಕಲ್ತ್ರೆ ಮಾರ್ಕೆಟ್ ಆಲ್ವೇಸ್ ಈಸಿ ಆಗುತ್ತೆ, ಕಲಿಲ್ಲ ಅಂದರೆ ಮಾರ್ಕೆಟ್ ಏನಾಗುತ್ತೆ ಹೇಳಿ, ಆಲ್ವೇಸ್ ಡಿಫಿಕಲ್ಟ್ ಟು ಟ್ರೇಡ್, ಓಕೆನಾ. Okay, let's see Bank Nifty ಏನು ಮಾಡಿದೆ, because bank Nifty usually ನಾನು ಟ್ರೇಡ್ ಮಾಡೋದಿಲ್ಲ, ಬಟ್ ಸ್ಟಿಲ್ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಮಾರ್ಕೆಟಲ್ಲಿ ಇವತ್ತು same Nifty at least Bank Nifty ನೋಡಿ ಪುಲ್ ಬ್ಯಾಕ್ ಕೊಟ್ಟಿದೆ, ಒಂದು ಪುಲ್ ಬ್ಯಾಕ್ ಕೊಟ್ಟಿದೆ, ಸೆಕೆಂಡ್ ಪುಲ್ ಬ್ಯಾಕ್ ಕೂಡ ಕೊಟ್ಟಿದೆ, ಥರ್ಡ್ ಲೆವೆಲ್ ಪುಲ್ ಬ್ಯಾಕಲ್ಲಿ ಬರ್ತಿದೆ. ಬಟ್ ಇವಾಗ ನಿಮಗೆ ಅನ್ಸೋದೇನು ಗೊತ್ತಾ, ಬ್ಯಾಂಕ್ ನಿಫ್ಟಿ ನೋಡಿದಾಗ ಈ ಮಾರ್ಕೆಟ್ ಇಲ್ಲಿಂದ ಇಲ್ಲಿಂದ ಅಪ್ ಸೈಡ್ ತೊಗೊಂಡು ಟ್ರೆಂಡ್ ಲೈನ್ ಹೋಗುತ್ತೆ. No no no, never think like that. Big player stop loss ಎಲ್ಲಿದೆ? He is the fellow putting huge money to bring the down market, ಓಕೆನಾ. ಸೆಕೆಂಡ್ ಲೆವೆಲ್ ಫೆಲೋ ಯಾರಿದ್ದಾನೆ? He is the fellow putting huge money to bring down the market, ಆಯಿತಾ. ಸೊ ಇವಾಗ until unless this fellow exit ಆಗಬೇಕು, ಇಲ್ಲ this fellow exit ಆಗಬೇಕು, ಇವರಿಬ್ಬರಲ್ಲಿ ಒಬ್ಬರು ಎಕ್ಸಿಟ್ ಆಗದಲ್ಲೇ ಮಾರ್ಕೆಟಲ್ಲಿ ನಿಮಗೆ ಪ್ರಾಫಿಟ್ ಮಾಡಲಿಕ್ಕೆ ಆಗೋದಿಲ್ಲ. Very difficult. So be careful. Trade ಮಾಡಬೇಕಾದ್ರೆ ಆದಷ್ಟು ವೆಯ್ಟ್ ಮಾಡಿ, ಅನಾಲಿಸಿಸ್ ಮಾಡಿ, ನಿಮ್ಮನ್ನು ಕೂಡ ನೀವು ಸ್ವಲ್ಪ ಅನಾಲಿಸಿಸ್ ಮಾಡ್ಕೊಳ್ಳಿ, ನನ್ನ ಅನಾಲಿಸಿಸ್ನ ಕೂಡ ಯೂಸ್ ಮಾಡ್ಕೊಳ್ಳಿ. ಡೆಫಿನೆಟಾಗಿ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ, ಓಕೆನಾ? ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಮೋರ್ ಎವರ್ ಎಲ್ಲ ವೀಡಿಯೋದಲ್ಲೂ ಹೇಳೋ ಥರ ನಾನು ಯಾವುದೇ ಥರದ ಓಪನ್ ಇಂಟ್ರೆಸ್ಟ್ ಚಾರ್ಟ್ನ ನಿಮಗೆ ಗೈಡ್ ಮಾಡೋದಿಲ್ಲ, ಪ್ರೀಮಿಯಂ ಚಾರ್ಟ್ಸ್ಗಳ ಬಗ್ಗೆ ಗೈಡ್ ಮಾಡೋದಿಲ್ಲ, ಸ್ಟಾಕ್ಸ್ ನೋಡ್ಕೊಂಡು ಇಂಡೆಕ್ಸ್ ಟ್ರೇಡ್ ಮಾಡೋದ್ರ ಬಗ್ಗೆ ಗೈಡ್ ಮಾಡೋದಿಲ್ಲ. Because ಈ ಮೂರು ಥಿಂಗ್ಸಿಂದಲೂ ನನಗೆ ಪ್ರಾಫಿಟ್ ಮಾಡ್ಬೋದು ಅನಿಸಿಲ್ಲ. ಅದಕ್ಕೆ ರೀಸನ್ಗೆ ನಾನು ಅದನ್ನು ನಾನೇ ಅಡಾಪ್ಟ್ ಮಾಡ್ಕೊಂಡಿಲ್ಲ ಅಂದರೆ ನಿಮಗೆ ಎಲ್ಲಿಂದ ಗೈಡ್ ಮಾಡಲಿ? ಎಷ್ಟು ಶಾರ್ಪ್ ಸೆಲ್ಲಿಂಗ್ ಬರ್ತಾ ಇದೆ ನೋಡಿ. This is kind of pull back trading ಅಂದರೆ ಇದನ್ನೇ ಹೇಳೋದು. ಮಾರ್ಕೆಟ್ ಅಲ್ಲಿಂದ ಅಗೇನ್ ರಿಟ್ರೇಸ್ಮೆಂಟ್ ಪುಲ್ ಬ್ಯಾಕ್ ಕೊಡಬೇಕಿತ್ತು, ಸೇಮೇ ಮಾರ್ಕೆಟ್ ಪುಲ್ ಬ್ಯಾಕ್ನ ಕೊಡ್ತಾ ಇದೆ. This is how trading, ಓಕೆನಾ? ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.